ಅಕ್ರಮ ಮದ್ಯ ಮಾರಾಟ ನಿಲ್ಲಿಸುವಂತೆ ಮಹಿಳೆಯರ ಒತ್ತಾಯ ಅಕ್ರಮ ಮದ್ಯ ಮಾರಾಟದಿಂದ ಗ್ರಾಮದಲ್ಲಿ ನೆಮ್ಮದಿ ಇಲ್ಲ ಪ್ರತಿಯೊಂದು ದಿನಸಿ ಢಾಬಾ ಅಂಗಡಿಗಳಲ್ಲಿ ಮದ್ಯ ಮಾರಾಟ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ಪರಶುರಾಮಪುರ ಹೋಬಳಿಯ ದೊಡ್ಡ ಬೀರನಹಳ್ಳಿಯಲ್ಲಿ ನಡೆದ ಘಟನೆ ನಮ್ಮ ಗ್ರಾಮದ ಪ್ರತಿಯೊಂದು ಡಾಬಾ ಅಂಗಡಿಗಳಲ್ಲಿ ಮಧ್ಯ ದೊರಕುತ್ತಿವೆ ಈ ಹಿನ್ನೆಲೆ ವಯೋವೃದ್ಧರು ಮಹಿಳೆಯರು ಶಾಲಾ ಮಕ್ಕಳು ಓಡಾಡಲು ತೊಂದರೆ ಕುಡಿದು ಬಂದು ಸುಖ ಸುಮ್ಮನೆ ರಾತ್ರಿಯಾದರೆ ಸಾಕು ಫುಲ್ ಗಲಾಟೆ ನಮ್ಮ ಗಂಡಸರು ದುಡಿದಿದ್ದೆಲ್ಲ ಹಣವನ್ನು ಕುಡಿಯುತ್ತಿದ್ದಾರೆ ಇದೇ ರೀತಿಯಾದರೆ ನಮ್ಮ ಮಕ್ಕಳ ಜೀವನ ಗತಿ ಏನು ಕುಡಿದು ಬಂದು ದಿನನಿತ್ಯ ಹೆಂಗಸರ ಮೇಲೆ ಹಲ್ಲೆ ಮಾಡುತ್ತಾರೆ ಮಹಿಳೆಯರು ಇಂದು ತಾಲೂಕು ತಂಡಾಧಿಕಾರಿಗಳಿಗೆ ಮನವಿ ಅಬಕಾರಿ ಇಲಾಖೆಗೆ ಕೂಡ ಅಧಿಕಾರಿಗಳಿಗೆ ಮನವಿ ಪತ್ರ ನೀಡಿದ್ದಾರೆ ಏನಾದರೂ ಎಮ್ಮೆ ಚರ್ಮದ ಅಧಿಕಾರಿಗಳು ಗ್ರಾಮಗಳ ಕಡೆ ಅಕ್ರಮ ಮಧ್ಯ ತಡೆಗಟ್ಟುವರೆ ಕಾದು ನೋಡಬೇಕಾಗಿದೆ ವರದಿ ಮೌನೇಶ ಚಳ್ಳಕೆರೆ ಒಂದು ಹೆಂಡತಿ ಮಕ್ಕಳು ಜಗಳ ಮಾಡೋದು ಒಳ್ಳೆಯ ನಿಂದಿರಲ್ಲ ನಾವೆಲ್ಲೋ ಹೋಗಿರ್ತೀವಿ ಅದಕ್ಕೆ ಫೋನ್ ಮಾಡೋದು ಡ್ಯಾನ್ಸ್ ಮಾಡೋದು ಈ ಥರ ಎಲ್ಲ ಮಾಡ್ತಾರೆ ಇದು ಮಾಡಿದ ಇದನ್ನು ಮಾಡಿದ ಊಟ ಮಾಡಿದ ಇದು ಊಟ ಅಂತ ಜಾಗ ಒಟ್ಟು ಒಲ ಕೆಲಸ ಮಾಡಲ್ಲ ಏನೊಂದು ಜವಾಬ್ದಾರಿ ತಗೊಳೋಲ್ಲ ಇಷ್ಟೆಲ್ಲ ಮಾಡಿ ಮನೆ ಊರಲ್ಲೇ ಇದ್ದರೆ ನೈಟ್ ಹೊತ್ತು ಏನಾರ ಫಂಕ್ಷನ್ ಮಾಡಿದ್ರೆ ಅವರೇ ಹಂಗೆ ಹಿಂಗೆ ಅಂತ ಬೈತಾ ಇರೋದು ಮಾಡ್ತಿದ್ವಿ ಇದ್ದಾವೆ ಅಂಗಡಿಗಳು ಮಾರಾಟ ಮಾಡ್ತಾರೆ ಅದಕ್ಕಾಗಿ ನಾವು ಪರಿಹಾರ ಬೇಕಂತ ಸತ್ರ ಬಂದು ಕೇಳ್ಕೊಂತ ಇದ್ವಿ ಮನೆ ಮನೇಲಿ ಮಾಡ್ತಾ ಇದ್ವಿ ಹತ್ತು ಜನ ನಮ್ಮ ಬಂದಿದ್ವಿ ನಮ್ಗೆ ನಿಲ್ಲಿಸೇ ಬೇಡ ಬಂದಿದ್ವಿ ತಳ